ಕರಡಿ ತಾಯ್ತ, ಕರಡಿ ತಾಯ್ತ, ಕರಡಿ ತಾಯ್ತ, ಕರಡಿ ತಾಯ್ತ, ಏ ಕರಡಿ ತಾಯ್ತ, ಕರಡಿ ತಾಯ್ತ. ಸಣ್ಣ ಹುಡ್ರು ಹುಚ್ಚು ಹಾಕೋದು, ಆಸಿಯಾ ಹುಚ್ಚು ಇದ್ರೆ ಕಟ್ರಿ. ಕರಡಿ ತಾಯ್ತ ಅನ್ಸಿರ್ತಾಯಿ, ಕರಡಿ ತಾಯ್ತ ಆಯಿ, ಆಯಿ ಕರಡಿ ತಾಯ್ತ, ಆಯಿ ಕರಡಿ ತಾಯ್ತ, ಆಯಿ ಸಣ್ಣ ಹುಡ್ರಿ ಕಟ್ಟಾಯಿ, ಕರಡಿ ತಾಯ್ತಾಯಿ ಮುತ್ತೆ ಬಿಟ್ಟು ಹೋಗಿದ್ರೆ ಕಟ್ಟಾಯಿ, ಕರಡಿ ತಾಯ್ತಾಯಿ, ಕರಡಿ ತಾಯ್ತಾಯಿ, ಕರಡಿ ತಾಯ್ತ ಅಮ್ಮ, ಕರಡಿ ತಾಯ್ತ. ಅವ್ವ ಅಕ್ಕ ಸಣ್ಣ ಹುಡ್ರು ಅನ್ಸ್ತಿದ್ರ ಹುಚ್ಚು ಹಾಕಿದ್ರೆ ಕಟ್ರಮ್ಮ, ಕರಡಿ ತಾಯ್ತ ಅಮ್ಮ. ಹತ್ತು ರೂಪಾಯಿ ಬಂದ್ರೆ, ಹತ್ತು ರೂಪಾಯಿ ಬಂದ್ರಿ ಆಯಿ. ಮಗನಿಗೆ ಏನಾಗ್ಯದ?
ನಿನ್ನೆ ಸುಟ್ಟ ಜ್ವರ ಬರಾಕತ್ತಾವ್ರಿ ಅವಂಗ, ಕೆಮ್ಮ ಜ್ವರ.
ಜ್ವರ ಬರಾಕತ್ತಾವ, ಜ್ವರ ಬರಾಕತ್ತಾವ. ಹುಡುಗ ಅಂಜಿಸು ಅಂಜಿಸು, ದೆವ್ವಾಗಿ ಹೋದ್ರು ಪಿಸಾಳಿ ಅಂಜಿಸು ಅಂಜಿಸು. ಆ ಹುಡುಗ ಅನ್ಸ್ತಾ ಇದ್ದ, ಹುಡುಗ ಅಂಜಾಕತ್ತಾನ. ಕರಡಿ ಅಂಜಾಕ ತಾಯ್ತ ಕಟ್ರಿ, ಕರಡಿ ತಾಯ್ತ ಕಟ್ರಿ, ಕರಡಿ ತಾಯ್ ಕರಡಿ ಕರಡಿ ತಾಯ್ತ ಕಟ್ರಿ, ಕರಡಿ ತಾಯ್ತ, ಕರಡಿ ತಾಯ್ತ ಕಟ್ರಿ, ಎಲ್ಲ ಚಲೋ ಆಗ್ತದ.
ಬೇಡ ಅಂಜ್ಗಿಂಜಾನತ್ ಮತ್ತ. ಏ ಮತ್ತೆ ಅಡಿಚ್ಚ ಮಗ್ಜ
ಕರಡಿ ತಾಯ್ತ ಕಟ್ರಿ. ಬಾ ಕರಡಿ ಬಾ, ಇಸ್ಕೋ ರೊಕ್ಕ ಇಸ್ಕೋ ಇಸ್ಕೋ ಇಸ್ಕೋ.
ಮಂಗ್ಲ ಮಾಣಸ್.
ಆ ಕರಡಿ ತಾಯ್ತ ರೀ, ಕರಡಿ ತಾಯ್ತ, ಕರಡಿ ತಾಯ್ತ, ಕರಡಿ ತಾಯ್ತ, ಕರಡಿ ತಾಯ್ತ, ಕರಡಿ ತಾಯ್ತ. ಏಯ್ ಕರಡಿ, ಏ ಕರಡಿ, ಏಯ್ ಕರಡಿ ತಾಯ್ತ, ಕರಡಿ ತಾಯ್ತ, ಕರಡಿ ತಾಯ್ತ,
ಕರಡಿ ಆಡ್ತಾನೆ ಬಾ ಇಲ್ಲಿ ಸ್ವಲ್ಪ ಇಲ್ಲಿ.
ಏ ಕರಡಿ ತಾಯ್ತ, ಕರಡಿ ತಾಯ್ತ, ಕರಡಿ ಕರಡಿ ತಾಯ್ತ. ಏ ಕರಡಿ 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 ಕರಡಿ, ಇರ್ಲಿ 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 ಇರ್ಲಿ, ಅದು ಹಂಗೆ ರೀ ಕರಡಿ ಅದು.
ಏನ ಯಪ್ಪ ಮೈ ಮೇಲೆ ಬರ್ತಿದ್ದಲ್ಲ ಅದು,
ಅಮ್ಮ ಕರಡಿ ತಾಯ್ತಮ್ಮ, ಅಮ್ಮ ಕರಡಿ ತಾಯ್ತಮ್ಮ ಹುಡುಗ. ಏಯ್ ಕರಡಿ, ಏಯ್ ಕರಡಿ ಕರಡಿ ತಾಯ್ತಮ್ಮ, ಕರಡಿ ತಾಯ್ತ.
ಮೈ ಮೇಲೆ ಬರ್ತಲ್ಲ.
ಮಕ್ಕಳು ರಾತ್ರಿ ಎದ್ದು ಕುಂದಿರ್ತಿದ್ರ, ಮಕ್ಕಳು ಅನ್ಸ್ತಾ ಇದ್ರ, ಮಕ್ಕಳು ಆಸೆ ಹುಚ್ಚಿ ಹೋಗ್ತಿದ್ರ, ಎಲ್ಲದಕ್ಕೂ ತಾಯ್ತ ಕಟ್ರಮ್ಮ. ಕರಡಿ ತಾಯ್ತ, ಕರಡಿ ತಾಯ್ತ, ಕರಡಿ ತಾಯ್ತಮ್ಮ, ಕರಡಿ ಕರಡಿ.
ಏ ಬೇಟಾ ಬಾಯ್. ನನ್ ಮಗ ಬರೇ ಅಂಜೋದು, ರಾತ್ರಿ ಹುಚ್ಚಿ ಹೊಯ್ಕೊಳ್ಳೋದು ಅದೆಲ್ಲ ಮಾಡ್ತಾನ ನೋಡ್ರಿ. ಬರೇ ನಿದ್ದೆ ಮಾಡೋದೇ ಇಲ್ಲ, ಎದ್ದು ಕುಂತು ಅಳಾಕತ್ ಬಿಡ್ತಾನ ನಮ್ಮಿಂದ ಮಕ್ಳು. ಹೆಣ ದೇವ ಮಾಡ್ದಂಗ ಮಾಡ್ತಾನಂಗ. ಒಂದ್ ಏನಾರ ತಾಯ್ತಾಗಿತ್ತ ಕೊಡ್ರಲ್ಲ ಕಟ್ಟಾಕ.
ಅಮ್ಮಿ ನಕೋ ಅಮ್ಮಿ.
ಏ ಚುಪ್ ಬಿಡ್ರೆ, ರಾತ್ ಭರ್ ಸೋತಾನೆ ಕ್ಯಾ ನೈ ಚುಪಿಸ್ ಕಿರಿಕಿರಿ ಕರ್ಲೇತೆ.
ಇದೇ ಅಮ್ಮ, ಇದೇ ಅಮ್ಮ, ಎಲ್ಲದಕ್ಕೂ ಪರಿಹಾರ ಇದೆ ಅಮ್ಮ. ತಾಯ್ತ ಕಟ್ತೀನಮ್ಮ, ತಾಯ್ತ ಕಟ್ತೀನಮ್ಮ, ತಾಯ್ತ ಕಟ್ತೀನಮ್ಮ. ಕರಡಿ ತಾಯ್ತಮ್ಮ, ಕರಡಿ ತಾಯ್ತ. ಈ ತಾಯ್ತ ಕಟ್ಟಿದ್ರೆ ಎಲ್ಲ ಹೋಗುತ್ತಮ್ಮ, ಎಲ್ಲ ಹೋಗುತ್ತ. ಪೀಡೆ ಪಿಶಾಚಿ ಏನಿದ್ರು ಕಮ್ಮಿ ಆಗುತ್ತಮ್ಮ. ಕರಡಿ ಕರಡಿ ತಾಯ್ತಮ್ಮ, ಕರಡಿ ಕೂಲ್ ಕಿತ್ ಕಿಸಿಂದ ಕಟ್ಟಿ ಕೊಡ್ತೀನಮ್ಮ, ಕಟ್ಟಿ ಕೊಡ್ತೀನಿ. ಈ ತಾಯ್ತ ಕಟ್ರಮ್ಮ, ಎಲ್ಲ ಒಳ್ಳೇದಾಗ್ತದಮ್ಮ.
ಇದೇನಪ್ಪ ಕರಡಿ ಕೂದ್ಲ ಕಿತ್ತು ಕೊಡವಲ್ಲ, ಏನಿಲ್ಲ ಅದ್ರಾಗ.
ಕರಡಿ ಕೂದ್ಲು ಹಾಕಿ ಮಾಡಿರ್ತೀವರಮ್ಮ ಇದು.
ಹೌದಾ?
ಹಾಂ ಅಮ್ಮ, ಕರಡಿ ಕೂದ್ಲ ಎಲ್ಲ ಕಮ್ಮಿ ಆಗ್ತಮ್ಮ, ಎಲ್ಲ ಜೀವನ ಬಿಟ್ಟು ಬಿಡ್ತಾನಮ್ಮ.
ಹುಚ್ಚಿ ಒಯ್ಯೋದು ಹಾಸಿಗೆ ಹುಚ್ಚಿ ಒಯ್ದು ಬಿಡ್ತಾನಿಲ್ಲ ಮತ್ತ.
ಇನ್ನೊಂದ್ ಎರಡು ತಾಯ್ತ ಕಟ್ಟದ ಜೀವ ಇಲ್ರಮ್ಮ,
ಇರೋ ಒಬ್ಬನ ಮಗ ಅದಾನಪ್ಪ ನನಗ.
ಇಲ್ರಿ ಏನಾಗಲ್ರಿ, ಎಲ್ಲ ಆರಾಮ ಇರ್ತಾನ. ತಾಯ್ತ ಕಟ್ರಮ್ಮ, ತಾಯ್ತ ಕಟ್ರಿ, ಆರಾಮ ಹಾಕದ್ರಿ, ಆರಾಮ ಅಕ್ಕ, ತಾಯ್ತ ಕಟ್ರಮ್ಮ.
ಆರಾಮ ಅಕ್ಕನಿಲ್ಲ ಮತ್ತ ನೋಡ್ ಮತ್ತ ತೋಪ ಇದು ಮಂತ್ರಸ್ ಕೊಡು.
ಹಾ ಮಂತ್ರಿಸಿ ಕೊಡ್ತೀನಿ, ಮಂತ್ರಿಸಿ ಕೊಡ್ತೀನಿ. ಕರಡಿ ಬೈಟು ಉಗುಳು,
ಹಿಂಗ್ಯಾಕ ಹೋಗ್ಬಿಡ್ತದ ಇದು?
ಅದ ಕರಡಿ ಉಗುಳ್ತದ್ರಿ. ಅದನ್ನ ಕಟ್ರಿ, ಕೊಳ್ಳ ಕಟ್ರಿ, ಎಲ್ಲ ಒಳ್ಳೇದಾಗ್ತದೆ.
ಹಾ
ಪೀಡೆ ಹೋಗ್ತದೆ, ಪಿಸಾಚಿ ಏನೇ ಇದ್ರು ಮಗನಿ ಎಲ್ಲ ಒಳ್ಳೇದಾಗ್ತದೆ ರೀ.
ಹಾ
ಮನೆಗೆ ಏನಾರ ಮಾಡಿಸಿದ್ರು ಎಲ್ಲ ಒಳ್ಳೇದಾಗ್ತದೆ ರೀ. ತಾಯ್ತ ಕಟ್ರಿ, ಐದ್ನೂರು ರೂಪಾಯಿ ರೀ.
ಐದ್ನೂರು ರೂಪಾಯ?
ಹ್ಞೂ ರೇಟ್ ಜಾಸ್ತಿ ಆಗ್ಯಾವ ರೀ. ರಿಯಲ್ ಕರಡಿ ಸಿಗೋಲಾಗ್ಯಾವ ರೀ.
ಹಾ ಮತ್ತಿದೇನು
ಇದು ರಿಯಲ್ ಕರಡಿ, ರಿಯಲ್ ಕರಡಿನೇ ರೀ. ಕರಡಿ ಮರಿ ಐತ್ರಿ ಅದು.
ಅಪ್ಪ ಹಿಂಗ ಕೊಟ್ಟಿಲ್ಲ, ಕರಡಿ ಕೂದ್ಲ ಕೊಡಿ ಸ್ವಲ್ಪ.
ಕರಡಿ ಕೂದ್ಲೆ ಮಾಡಿರ್ತೀರ ಅದನ್ನ.
ಬ್ಯಾಡ ಬ್ಯಾಡ, ಇನ್ನು ಸ್ವಲ್ಪ ಕೊಡು.
ನಾ ಕೂದ್ಲು ಬೇಕ್ರಾ?
ಹಾ
ಹಾಂ ತಡ್ರಿ.
ಆಗ ತೋರಿಮ್ಮ.
ಹಾ ಕೊಡಪ್ಪ. ಕಟ್ಲೆ ಇದನ್ನೀಗ?
ಕಟ್ರಮ್ಮ, ಐದ್ನೂರು ರೂಪಾಯಿ ಕೊಡ್ರಮ್ಮ.
ಐದ್ನೂರು ರೂಪಾಯ?
ಹಾಂ ರಮ್ಮ.
ಏನಯ್ಯಪ್ಪ ಎಷ್ಟು ಕಮ್ಮಿ ಕೇಳಾಕತ್ತಿಯಲ್ಲ?
ಕಷ್ಟ ಐತ್ರಿ ಅಮ್ಮ ಕರಡಿ. ಏ ಕರಡಿ ಕೊಡ್ತಾರ ಬಾ, ಕೊಡ್ತಾರ ಬಾ, ಸನಿ ಹೋಗ್ಬೇಡ್ರಿ, ಕೊಡ್ತಾರ. ಭಾಳ ಕಷ್ಟ ಐತ್ರಿ ಅಮ್ಮ ಕರಡಿ. ಈಗೆಲ್ಲ ತರೋದು ಪರ್ಮಿಷನ್ ಇಲ್ರಿ, ಎಲ್ಲ ಭಾಳ ಒದ್ದಾಡ್ತಿ. ಕರಡಿ ಮರಿ ಹಿಡ್ಕೊಂಡ್ ಬಂದೀನಿ ರೀ ಅಮ್ಮ, ಭಾಳ ಕಷ್ಟ ಐತ್ರಿ.
ಹಾಂ, ಅಕ್ಕಿ ಹಾಕ್ತೀನಿ ತಗೋ.
ಕರಡಿ ಸಿಗಂಗಿಲ್ಲ ರೀ. ಅಕ್ಕಿ ಯಾವ್ದು ರೀ?
ಇವು ರೇಷನ್ ಅಕ್ಕಿ ಸಣ್ಣ ಅಕ್ಕಿ ನಮಗ ತಿನ್ನಕ್ ಗತಿ ಇಲ್ಲ, ನಿನಗೆಲ್ಲಿ ತಂದು ಕೊಡ್ಲಿ ನಾನು?
ರೇಷನ್ ಅಕ್ಕಿ ಬೇಡ್ರಿ, ಸಣ್ಣ ಅಕ್ಕಿದ್ರೆ ತೊಂಬರ್ರಿ. ಹಾಂ ರೇಷನ್ ನಮ್ಮದು ರೇಷನ್ ಕಾರ್ಡ್ ಐತ್ರಿ, ಕೊಡ್ತಾರೆ ನಮಗೂ ಮೂವತ್ತೈದು ಕಿಲೋ ರೀ.
ಹೌದಾ?
ಹೌದ್ರಿ, ಅದಕ್ಕೆ ಸಣ್ಣ ಅಕ್ಕಿ ತೊಂಬ್ರಿ, ಇಲ್ಲಿಗೆ ರೊಕ್ಕ ಕೊಟ್ಬಿಟ್ರಮ್ಮ ಹೋಗ್ತಾರೆ.
ಹಾಂ ಹಾಂ ಹಾಂ. ಬ್ಯಾಡಪ್ಪ, ಒಂದು ಎರಡು ನೂರು ರೂಪಾಯಿ ಕೊಡ್ತೀನಿ ನೋಡು.
ಎರಡು ನೂರು ರೂಪಾಯಿ ಬ್ಯಾಡ್ರಮ್ಮ, ಭಾಳ ಕಮ್ಮಿ ಆಗ್ತದ, ಕೊಡ್ರಿ ಕರಡಿ ಎಲ್ಲ ಒಳ್ಳೇದಾಗ್ತಾರಮ್ಮ.
ನಮ್ಮ ಮನ್ಯಾಗ ನಮ್ಮ ಮನೆಯವ್ರು ಇಲ್ಲ, ಹೊರಗೆ ಹೋಗ್ಯಾರ.
ನಾ ಇಲ್ರಿ, ಅದು ಕಮ್ಮಿ ಮಾಡ್ಬಿಡ್ತು ನೋಡ್ರಿ, ಅದ್ರ ಪವರ್ ಕಮ್ಮಿ ಆಗ್ತಾರೆ ಮಗನಿಗೆ.
ಇಲ್ಲ ಕಮ್ಮಿ ಆಗದ್ ಗೊತ್ತೈತಿ ನನಗೆ, ಆದ್ರೆ ಐದೈದು ನೂರು ರೂಪಾಯಿ ಯಾರು ಕೊಡ್ತಾರೆ ಹೇಳ?
ಅದ್ರ ಕೊಡ್ರಿ ಮ್ಯಾಮ್, ಪವರ್ ಕಮ್ಮಿ ಆಯ್ತಾ ಮಗನಿಗೆ ಒಳ್ಳೇದಾಗಿಲ್ಲ ರೀ. ಹೆಂಗೆ ಕೂತಾನ ಹೆಂಗೆ ನಿಂತ ನೋಡಿ, ತೆಬ್ಬಕ್ ನಿಂತಂಗ್ರಿ.
ಏನಿಲ್ಲ
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾವಿದ್ದೀವಿ ಹಾರೋಗಿರಿಲಿ ವೈಷ್ಣವಿ ಸಿಲ್ಕ್ ಸ್ಯಾರೀಸ್. ಇಲ್ಲಿ ನಿಮ್ಮ ಮನೆಯಲ್ಲಿ ಯಾವುದೇ ಫಂಕ್ಷನ್ ಇರಲಿ, ಎಲ್ಲ ರೀತಿ ಫಂಕ್ಷನ್ಸು ಇಲ್ಲಿ ಸ್ಯಾರಿ ಸಿಗ್ತಾವು. ಒಳ್ಳೆ ರೀತಿ ಸ್ಯಾರೀಸ್ ಇದಾವು. ನೇಕಾರರಿಂದ ಸೀದಾ ನಿಮ್ಮ ಕೈಗೆ ಸ್ಯಾರೀಸ್ ಸಿಗ್ತಾವು. ಅಣ್ಣ ಹೇಳ್ರಿ ನಿಮ್ಮ ಸ್ಯಾರೀಸ್ ಬಗ್ಗೆ.
ನಮ್ಮದೇ ನೇಕಾರಿಂದ ನಾವೇ ಡೈರೆಕ್ಟ್ ರೆಡಿ ಮಾಡ್ತೀವಿ ರೀ ಸಾರಿ ಎಲ್ಲನೂ. ಸಾರಿ ರೆಡಿ ಮಾಡಿದ್ದು ಕಲರ್ಸ್ ಎಲ್ಲ ಸೆಟ್ ರೆಡಿ ಇರ್ತೈತಿ. ನೂ ನೂರು ರೂಪಾಯಿ ಹಿಡ್ಕೊಂಡು ನಿಮ್ಗೆ ಎರಡು ಸಾವಿರ ಮೂರು ಸಾವಿರದವರೆಗೂ ಪೂರಾ ಹೋಲ್ಸೇಲ್ ದರದಲ್ಲಿ ಸಿಗ್ತೈತಿ. ಇವಾಗ ಲೋಕಲ್ ಆಗಲಿ ಎಲ್ಲ ಕಡೆಯಿಂದ ನಾವು ಹೋಲ್ಸೇಲ್ ದರದಲ್ಲಿ ಅಂಗಡಿಗಳಿಗೂ ಕೊಡ್ತಾ ಇದೀವಿ ಮೆಟೀರಿಯಲ್ನ. ಅದೇ ಮೆಟೀರಿಯಲ್ ನಿಮ್ಗೆ ಅವ್ರು ಕೊಡೋ ರೇಟ್ನಾಗ ನಿಮಗೂ ಸಿಗ್ತೈತಿ. ಯಾರು ಬೇಕಾದವರು ಕಮ್ ಸಿಗ್ತಾವೆ ಪೂರ ಕಡಿಮೆ ರೇಟಲ್ಲಿ.
ಆದಷ್ಟು ಬಡವ್ರಿಗೆಲ್ಲ ಕಮ್ಮಿ ರೇಟಿಗೆ ಸಿಗ್ತಾವೆ ಸ್ಯಾರೀಸ್. ಮದುವೆ ಫಂಕ್ಷನ್ಸ್ ಎಲ್ಲ ಕಮ್ಮಿ ರೇಟಿಗೆ ಸ್ಯಾರೀಸ್ ಕೊಡ್ತಾರೆ.
ಮದುವೆ ಫಂಕ್ಷನ್ ಇರಲಿ, ದೊಡ್ಡ ದೊಡ್ಡ ಫಂಕ್ಷನ್ ಇರಲಿ, ಯಾವುದೇ ಇರಲಿ, ನೂರು ರೂಪಾಯಿ ಹಿಡ್ಕೊಂಡು ನಿಮ್ಗೆ ಎಲ್ಲ ಟೈಪ್ ಸಾರಿನೂ ಇಲ್ಲಿ ಸಿಗ್ತೈತಿ. ಪೂರ ಕಡಿಮೆ ರೇಟ್, ಹೋಲ್ಸೇಲ್ ರೇಟ್ಕಿನ್ನ ಕಡಿಮೆ ರೇಟ್. ನೇಕಾರರಿಂದ ಸೀದಾ ನಿಮಗೆ ಬರುತ್ತೆ. ನಾವೇ ನೇಕಾರ ನೇಯ್ದಿದ್ದ ಆ ಸೀರೆನ ನಿಮಗೆ ಡೈರೆಕ್ಟ್ ಕೊಡ್ತೀವಿ ನಾವು.
ಸ್ನೇಹಿತರೆ, ಇನ್ನೊಂದು ಸೌಲಭ್ಯ ಏನಂದ್ರೆ ಹೋಮ್ ಡೆಲಿವರಿ ಸೌಲಭ್ಯ ಸ್ಪೆಷಾಲಿಟಿ ಒಂದು ಐತಿ ಇಲ್ಲಿ.
ಸರ್, ಅದು ಹೋಮ್ ಡೆಲಿವರಿ ಅಂದರೆ ವಾಟ್ಸಪ್ಪಿಂದ ಒಂದು ನಂಬರ್, ಇಲ್ಲಿ ಕೆಳಗಡೆ ಬರೋ ನಂಬರ್ಗೆ ನಿಮ್ಮ ಹೆಸರು ಮೂರು ಹೆಸರು ಹಾಕಿದರೆ ನಿಮ್ಗೆ ನಮ್ಮಲ್ಲಿ ಏನೇನು ಕಲರ್ಸ್ ಇದೆ, ಏನೇನು ಡಿಸೈನ್ಸ್ ಇದೆ, ಎಲ್ಲ ಥರ ಮಾರ್ಕೆಟಲ್ಲಿ ಏನು ಹೊಸ ಡಿಸೈನ್ಸ್ ಬರುತ್ತೆ ಎಲ್ಲ ಡಿಸೈನ್ಸ್ನ ನಾವು ಸೆಂಡ್ ಮಾಡ್ತೀವಿ. ಅದರಲ್ಲಿ ನೀವು ಯಾವ್ದು ಚಾಯ್ಸ್ ಮಾಡ್ತೀರೋ ಅದನ್ನೇ ಇನ್ನೊಂದು ಸಾರಿ ಕ್ರಾಸ್ ವೆರಿಫೈ ಮಾಡಿ ಅದು ನಿಮ್ಗೆ ಅಮೌಂಟ್ ಪೇ ಆದ ತಕ್ಷಣ ನಿಮ್ಗೆ ಇಲ್ಲಿಡ್ದ ನಾವು ಕೊರಿಯರ್ ಮಾಡ್ತೀವಿ, ಇಲ್ಲ ಸ್ಪೀಡ್ ಪೋಸ್ಟ್ ಮಾಡ್ತೀವಿ, ಇಲ್ಲ ಇಂಡಿಯನ್ ಪೋಸ್ಟ್ ಥ್ರೂ ನಿಮ್ಮ ಮನೆಗೆ ತಲುಪಿಸುವಂಥ ಸೌಲಭ್ಯನೂ ಇದೆ ಸರ್. ಪೂರ ಹೋಮ್ ಡೆಲಿವರಿ ಮನೇಲಿ ಕೂತೆ ಸ್ಯಾರೀಸ್ನ ಆರ್ಡರ್ ಮಾಡ್ಕೋಬೋದು.
ಹೋಮ್ ಡೆಲಿವರಿ ನಿಮ್ಮ ಮನ್ಯಾಗ ಕೂತ ಸ್ಯಾರೀಸ್ ಹಾಂ ಆರ್ಡರ್ ಮಾಡ್ಕೋಬೋದು.
ನಿಮ್ಗೆ ಬೇಕಾಗಿರೋ ಕಲರ್, ನಿಮ್ಗೆ ಏನು ಕಲರ್ ಕಳ್ಸಿರ್ತೀವೋ ಅದೇ ಕಲರೇ ನಿಮ್ಮ ಮನೆಗೆ ಬರೋದು ಪೂರ.
ಯಾವ್ದು ಎಷ್ಟು ಸ್ಯಾರಿ ಬೇಕಾದ್ರೂ ಕೊಟ್ರಮ್ಮ, ಕಟ್ರಮ್ಮ, ಕಟ್ಟಿ ಕೊಟ್ರಮ್ಮ.
ಲೇ ಅಬ್ಬ ಬಂತು. ಏ ಚೊಪ್ಪ ಇಟ್ರೆ ಅಂದ್ಲ್ಯಾ ರಾತ್ ಬರ್ ಮೂತ್ಲೈತೆ ಸೋತಾ. ಆ ಏ ರಾತ್ ಬರ್ ಮೂತ್ಲೈತೆ ಸೋತಾ, ಚುಪ್ ಬಂದ್ಲೆ ಚುಪ್ ಬಂದ್ಲೆ चुप बंद लेने छोड़ तो छुपी क्या तो बोले थे बैठता दीवाना.
ಏ ಕಟ್ಕೋರು, ಏ ಕಟ್ಕೋರು,
रात भर बिछाने में मूत लेते हग लेते फिरता, हगिस डालना पड़ता भी तुझे.
ಕರಡಿ ಕರಡಿ ಅಂಜಬೇಡ.
मूत लेते चुप बंद ले, चुप बंद ले.
ಏ ಕಟ್ಕೋರು ಅಪ್ಪ, ಕಟ್ಕೋ. ಏ ಕಟ್ಕೋ, ಕಟ್ಕೋತಿಲ್ಲ, ಕಟ್ಕೊಳಲ್ಲ ಅನ್ನತ್ತಾನಲ್ರಿ ಅವ.
ನೀ ನೀ ಯಾಕೆ ಹೊಡ್ಯಾಕತ್ತೇಪ್ಪ? ನಾ ಕಟ್ಟಾಕತ್ತೀನಿ ಇಲ್ಲಿ ಇಲ್ಲಿ ನಾನಾ ಹೊಡ್ಯಂಗಿಲ್ಲ ನನ್ನ ಮಗಗ, ನೀ ಯಾಕೆ ಹೊಡಿತಿ?
ಏ ಸಾರಿ ರೀ, ಅದೇ ಆಲ್ರಿ, ಅದು ಕಟ್ಕೊಳ್ಳಲ್ಲ ಅಂದಲ್ರಿ ಅದಕ್ಕೆ.
ಹಾ ನಾ ಎಲ್ಲ ಕಟ್ಟಾತೀನಿ, ನಾ ಸುಮ್ಮಿರು.
ಹಾ ಏ ಏನು ಯಪ್ಪ ಕರಡಿದು ಮಾರ್ಯಾಗ ಮತ್ ಹರ್ಲಿ ಕರಿದು.
ಕರಡಿ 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 ಹಂಗೆ ಮತ್ತೆ ಕರಡಿ ಕರ್ಗಿಲ್ಲ, ಬೆಳಿ ಬಿಳಿಗಿರ್ತಾವ ಕರಡಿ.
ಇಲ್ಲ ಕರ್ಗ ಇರ್ತಾವ ಬಿಡು. ಹಾ ನಡಿ ಚಲ.
ಅದು ಅಮೌಂಟ್ ಕೊಡ್ರಿ ಅಮ್ಮ, ಅಮೌಂಟ್ ಕೊಟ್ಟಿಲ್ಲ ರೊಕ್ಕಿರ.
ಅಮೌಂಟ್ ಕೊಟ್ಟಿದ್ನಿಲ್ಲ ಇದೇಗ್ರ ನೈ ದಿಯಾ ಕ್ಯಾ ಬೇ ದೇ ಯಾರ ರಖ ಚುಪ್ ಹೈರೈತೋ ಗೊಡ್ಡ ಎಮ್ಮಿಗೆ ತರ ನಿಂತಿಲ್ಲ ಹಂಗ.
ಇಲ್ರಿ ಕೊಟ್ಟಿಲ್ರಿ, ಅಮೌಂಟ್ ಕೊಟ್ಟಿಲ್ಲ. ಕೊಡ್ರಿ ಅಮ್ಮ. ಹಾಂ ನಡೀತೀನಿ ಅಮ್ಮ. ಅಮ್ಮ ಐದುನೂರು ಹೇಳಿದ್ದಾರೆ ಅಮ್ಮ,
ಇರ್ಲಿ ಹೇಳಪ್ಪ, ಎರಡ್ನೂರು ತೊಗೊಂಡೋಗು.
ಹಂಗೆ ಮಾಡಿ ರೊಕ್ಕ ಎಲ್ಲಿ ಹೋಗ್ಯಾರ್ರಿ ಅಮ್ಮ?
ನಮ್ಮ ಮನೆಯವ್ರು ಇಲ್ಲ, ನಮ್ಮ ಮನೆಯವ್ರು ಹೊರಗೆ ಹೋಗ್ಯಾರ, ಹೊರಗೆ ಹೋಗ್ಯಾರ ಅವರು.
ನಾ ಕುಂದಿರ್ತೀನಿ, ಬರುತ್ತಾರಮ್ಮ. ರೀ
ಬೇಡ ಬೇಡ, ಎರಡ್ನೂರು ರೂಪಾಯಿ ತೊಗೊಂಡೋಗು, ಮತ್ತೆ ಮುಂದೆ ನೋಡಮಂತ. ನನ್ನ ಮಗ ಆರಾಮ ಆಗ್ಲಿಕ್ಕಾರ ನೋಡು, ಆಮೇಲೆ ಹೇಳ್ತೀನಿ ನಿನಗೆ. ಚಲ್ ಬಾಬು ಗೈ.
ಆರಾಮಕ್ಕ ತೋರಮ್ಮ. ಉಗುಳು ಕರಡಿ ಉಗುಳು ಅವ್ರಿಗೆ ಉಗುಳು. ಇನ್ನೊಂದ್ಸಲ ಮಾಡು.
ಏ ಯಾವ ರೇ ಏನಾತಯ್ಯಪ್ಪ? ಏ ಕರಡಿಯಪ್ಪ, ಏ ಕರಡಿಯಪ್ಪ, ಏ ಕರಡಿಯಪ್ಪ, ಏ ಕರಡಿಯಪ್ಪ, ಕರಡಿ ಹಾಕ್ಸೋಣ ಬಾ. ನನ್ನ ಮಗ ನೋಡಲ್ಲಿ ಕರಡಿ ಬಿದ್ದಂಗ ಹೆಂಗ್ ಬಿದ್ದ ನೋಡ ಬಾ.
ಏನಾಯ್ತ್ರಿ?
ನೀ ಎಂತ ತಾಯ್ತಾ ಕೊಟ್ಟಿಯೋ ಏನೋ ನೋಡಲ್ಲಿ ಹೆಂಗ್ ಬಿದ್ದ ನೋಡ್ ಬಾ. ಏ ಇಲ್ಲಿ ಬಾ, ನನ್ನ ಮಗ ಏನಾಗೈತ್ ನೋಡು. ಏ ಊಟ್ರೇ ಬಾಬಾ, ಊಟ ಯಾವ ಐತಿ ಊಟ ನೋಡಲ್ಲಿ ಹೆಂಗ್ ತುಂದಾಗ್ ಬಿದ್ದಾನವ. ಏನಾಗೈತಿ?
ಹಾ ಎದ್ದ ನೋಡ್ರಿ, ಎದ್ದ ನೋಡ್ರಿ. ಏನಾಗ್ಯದು?
ಹಾ ಹಂಗ್ಯಾಕ್ ಬಿದ್ದಿ ಮಂಗಿನ ಮಕ್ಳೆ?
ಕರ್ಕೊಂಡೋರಿ ಒಳಗೆ ಕರ್ಕೊಂಡೋರಿ. ಕರಡಿ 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 ತಾಯ್ತಮ್ಮ, ಕರಡಿ ತಾಯ್ತಾ, ಕರಡಿ ತಾಯ್ತಾ, ಕರಡಿ ತಾಯ್ತಾ, ಕರಡಿ ತಾಯ್ತಾ, ಕರಡಿ ತಾಯ್ತಾ, ಕರಡಿ ತಾಯ್ತಾ ರೀ, ಕರಡಿ ತಾಯ್ತಾ. ಜಾಂಬು ಅಂತ ಬಂದನ್ರಿ, ಜಾಂಬು ಅಂತ ನಿಮ್ಮ ಊರಿಗೆ ಬಂದನ್ರಿ. ತಾಯ್ತಾ ಕಟ್ರಿ ಸರಿ, ತಾಯ್ತಾ ಕಟ್ಟ ಸರಿ, ತಾಯ್ತಾ ಕಟ್ಟ ಸರಿ, ತಾಯ್ತಾ ಕಟ್ಟ.
ಕರಡಿ ಎರಡು ಸಾವಿರ ಬಂದಾರ ನೋಡಲ್ಲಿ.
ಹೌದೌದು, ನಿಮ್ಮ ಸಂಬಂಧಿಕರು ಬಂದಾರಲ್ಲಿ.
ಹಾ, ನಮ್ಮ ಸಂಬಂಧಿಕರು, ನಮ್ಮ ಮಾವ ನನಗೆ ಹೆಣ್ ಕೊಟ್ಟ ಮಾವ ಅವನೇ ನೋಡಲ್ಲಿ.
ನಮ್ಮ ಅಪ್ಪ ಯಾಕಕ್ಕನು ನಿಮ್ಮ ಅಪ್ಪ ಅವ.
ನಮಸ್ಕಾರ ಮಾವಾರ, ಏನ್ ದಂದ ಚಲೋ ಎಬ್ಸಿರ್ಲ ಅದನ್ನ ನೋಡಲಿಗ ನಿಮ್ಮ ಅಪ್ಪ ಮಾವಾರ ನೋಡಲಿಗ ನಿಮ್ಮ ತಮ್ಮ ಕರಡಿ ಹೆಂಗ್ ಜಿಗಾಡತೈತಿ ನೋಡಲಿಗ. ನಮಸ್ಕಾರ ರೀ ಮಾವಾರ, ನಿಮ್ಮ ಮಗಳು ಬಂದಾಳ್ರಿ, ಮಾತಾಡ್ಸ್ರಿ.
ಯಾರ್ರಿ ನಮ್ಮ ಮಗಳು ಯಾಕೆ ಹಾಕಳ್ರಿ?
ನಿಮ್ಮ ಮಗಳ್ರಿ. ಹೇ ಕಟ್ಕೊಂಡ್ ನೋಡು. ಓ, ನಮ್ಮ ಹುಡುಗಿ ಅಂತ ಆಯ್ತಾ ಕೊಡ್ರಿ.
ಏನಾಗದ್ರಿ?
ಒಟ್ಟ ಮಾತೆ ಬರ್ಲಾಗ್ಯಾವ್ರಿ.
ಒಲೆ ಜಿಂದಗಿ ಮೇ ತೆರಾ ಇಂತಜಾರ್ ಕರೂ ಉರ್ದು ಕಾ ಮೈ
ನೋಡಲ್ಲಿ ನಿಮ್ಮ ತಮ್ಮ ನಿಮ್ಮ ಅಪ್ಪ ಹೆಂಗ್ ಮಾಡ್ತಾರ
ನಿಮ್ಮಪ್ಪ ಅವ.
ಉರ್ದು ಕ್ಯಾ ಫಿರ್ ನಾ ಕಭಿ
ನಮ್ಮ ಅಪ್ಪ ಯಾಕ ನೋಡಗ ನೋಡಲ್ಲಿ ಕಾಗಿ
ಮತ್ತ ನಮ್ಮಪ್ಪ ಯಾಕಕ್ಕನು?
ಪಾओ ಸನಮ್ ರೇ ಸನಮ್ ರೇ
ಗಿಡ್ಡಿ
ಮೈ ತೇರಾ ಸನಮ ಹೂವಾರೇ.
ಬಂದ್ರ ಮಾತಾಡ್ಸ್ರಿ.
ನಿಮ್ಮ ಅಪ್ಪ ಅವ್ರ.
ನನ್ ಮಗಳ್ರಿ.
ನಿಮ್ಮ ಅಪ್ಪ ನೋಡಲ್ಲ ಹೆಂಗದ, ಸೇಮ್ ನಿನಗೈತದನಿಲ್ಲ ನೋಡು.
ನಿಮ್ಮ ಅಪ್ಪ ಅವ.
ನಿಮ್ಮ ಮಗಳ್ರಿ, ನಿಮ್ಮ ಮಗಳು.
ನಾ ಯಾವ್ರಿ ನಿಮ್ದ್ರಿ?
ನಿಮ್ಮ ಮಗ ರೀ, ನಿಮ್ಮ ಮಗ ರೀ ಅವ.
ಯಾವ್ರಿ
ಆ ಮಗಳಿಗೆ ಯಾವ ಕೇಳ್ತಲ್ಲ ಹೋಮ, ನಿನ್ನ ಮಗಳು ನಿನಗೆ ಗೊತ್ತಿಲ್ಲ ನೋಡಗ. ನಿಮ್ಮ ತಮ್ಮ ನೋಡಲ್ಲ ಕರಡಿ, ತಮ್ಮ ಕರಡಿ.
ನಿಮ್ಮ ತಮ್ಮ ಅವ.
ನಿಮ್ಮ ಮಗಳ್ರಿ.
ಮಗಳ್ರಿ? ಯಾವ್ರಿ?
ಏ ತೊಣಸಾಳ್ರಿ, ತೊಣಸಾಳದಕ್ಕಿ.
ತೊಣಸಾಳ್ರಿ.
ಹಾ,
ನಾ ಬಂದಿಲ್ರಿ ತೊಣಸಾಳಕ.
ಕರಡಿ ಆಡ್ಸಕ್ ಹೋದಾಗ ಹೋಗಿರ್ಬೇಕು ನೋಡ್ರಿ.
ನಮ್ಮ ಅಪ್ಪ ಆಡಿಸ್ತಿದ್ರಿ ಅಲ್ಲಿ ತೊಣಸಾಳದಾಗ. ನಮ್ಮ ಅಪ್ಪ ಆಡಿಸ್ಯಾರ್ರಿ ಕರಡಿ.
ನೀವು ಅಪ್ಪಾರ ಅವ್ರ ಅಪ್ಪಾರ ಆಡಿಸ್ತಿದ್ರತ್ತ.
ಆ ರೀ ಇದ್ರ ಇರ್ಬೋದ್ರಿ ತಂಗಿ ಯಾರೋ.
ಹಂಗಂದ್ರ ನಿಮ್ ತಂಗಿ ಇರ್ಬೇಕ್ರಿ ಆಕಿ.
ಏ ಚಂದಾಗೆ ಮಾತಾಡ್ರಿ, ಏನ್ ಮಾತಾಡತ್ತೀರಿ?
ಮತ್ ನೀವೇ ಬಂದ್ ಅಪ್ಪಗೆ ಬಂದ್ರ ನಾ ಏನ್ ಮಾಡ್ರಿ? ನಾ
ನಿಮ್ ತಂಗಿ ಹೇಳಿ, ನಿಮ್ ತಂಗಿ ನಿಮ್ಮ ಅಣ್ಣ ಅಣ್ಣ ಅಣ್ಣ.
ನಿಮ್ಮಣ್ಣ ಅವ.
ಏ ನೋಡಲ್ಲಿ
ಕರಡಿ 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 ತಾಯ್ತಾರೆ ಸಣ್ಣ ಹುಡ್ರಿಗೆ ಅಂಜಾಕತ್ತಿದ್ರು ಅಂದ್ರ, ಹುಚ್ಚು ಹೇಗಳಾಕತ್ತಿದ್ರು ಅಂದ್ರ ಆಸ್ಯಾಗ ಕಟ್ರಿ ತಾಯ್ತ ಕಟ್ರಿ, ಎಲ್ಲ ಒಳದ ಅಟ್ಟಿ ತಾಯ್ತ ಕರಡಿ ಬಾ ಕರಡಿ ಬಾ ಕರಡಿ ಹೇಳ್ರಿ.
ಕರಡಿ ತಾಯ್ತಾ ಕೊಡ್ತಾನ ಕೊಡ್ತಾನ. ಓ ಒಂದ್ ತಾಯ್ತಾ ಕೊಡ್ಬರ್ರಿ ನಮ್ಮ ಹುಡುಗಿಗೆ.
ಯಾವ ತರ ತಕ ಯಾವ ತರ ಕೊಡ್ರಿ?
ಏ ಬೆಳತನ ಬರೀ ಮೆಸೇಜ್ ಮಾಡ್ತಾ, ತಾನು ಮಕ್ಕಳಲ್ಲ ನನಗೂ ಮಕ್ಕಳಕ್ ಬಿಡೋಲ್ಲ ಹೇಳ್ರಿ.
ಇದಕ್ಕೆ ಯಾವ ತಾಯ್ತ ಕೊಡ್ರಿ? ನಾ
ಆ ಮೆಸೇಜ್ ಮಾಡ್ಲಾರ್ದ ತಾಯ್ತಾ ಕೊಡ್ರಿ ಒಂದು.
ಕೊಡ್ತೇನ್ರಿ.
ಅವನಿಗೊಂದ್ ತಾಯ್ತಾ ಕೊಡ್ರಿ, ಬರೀ ಹುಡುಗಿರಿಂದಿಂದ ಹೊಂಟಿರ್ತಾನ.
ಅದಕ್ಕ ಒಂದ್ ತಾಯ್ತ ರೀ, ಇಬ್ರಿಗೆ ಒಂದೊಂದ್ ತಾಯ್ತ ಕೊಡ್ರಿ.
ಹಾ, ಇಬ್ರು ಒಂದೊಂದು ತಾಯ್ತಾ ಕೊಡ್ರಿ, ಇಬ್ರು ಕೂಡಿರ್ಬೇಕು ನಾವು, ಮಾತು ನೀವು ಅಗಲ್ಸ್ಬೇಡ್ರಿ.
ಏ ಇಲ್ರಿ,
ನಿಮ್ ಕರಡಿ ಭಾರಿ ಅದಲ್ರಿ ಅದೆಲ್ಲ. ಎಷ್ಟು ಮಾರ ಅದು
ಈಗ ನಿಮ್ಗೊಂದ್ ತಾಯ್ತ, ಇದು ನಿಮ್ಗೊಂದ್ ತಾಯ್ತ.
ಹಾ.
ಇವೆಲ್ಲ ಕರಡಿ ಕೂದ್ಲು ಮಾಡಿತಾ ಇದಾರು.
ಇವ್ರಿ
ಹಾ ರೀ, ಕರಡಿ ಕೂದ್ಲಿಂದ ಮಾಡಿದ್ರಿ ಎಲ್ಲ ಒಳ್ಳೇದಾಗ್ತದ್ರಿ.
ಕರಡಿ ಕೂದಲ ಎಲ್ಲೂ ತೆಗದ್ರ ತಳಗಿನ ಮ್ಯಾಗಿನ ರೀ.
ಮೈ ಮ್ಯಾಗಿನ್ ತೆಗ್ದಾರಿ, ಮೈ ಮ್ಯಾಗಿನ್ ಕೂದ್ಲ ತೆಗ್ದಾರಿ, ಮೈ ಮ್ಯಾಗಿನ್ ಕೂದ್ಲಿಂದ ಮಾಡಿರ್ತಾವ್ರಿ. ಭಾಳ ಪವರ್ಫುಲ್ ರೀ, ಭಾಳ ಪವರ್ಫುಲ್ ರೀ, ಭಾಳ ಪವರ್ಫುಲ್ ತಾತ
ಏ ನಿನಗೆ ಕರಡಿ ಕೂದಲ ಕೊಡ್ರಿ.
ಕರಡಿ ಕೂದ್ಲ ರೀ,
ಹಾ, ನಾ ಸಣ್ಣವ್ರದ ಭಾಳ ಮಂದಿ ಬರ್ತಿದ್ರು ಕರಡಿ. ಅಯ್ಯಪ್ಪ, ಎಲ್ಲಿದ್ ಹೋ ಮರ ಅದು?
ಕರಡಿ ಕೂದ್ಲ ರೀ.
ಏ ಹೋಗಿ ಎಲ್ಲೆಲ್ಲವ್ರಿಗೆ ಕಿತ್ತು ಕೊಡಾದ್ ನಾನು. ತಲೆ ಮ್ಯಾಗಿನ ಕೊಡು ಹೋ ಮಾರ,
ಅವು ಅಲ್ಲಿ ಭಾಳ ಪವರ್ಫುಲ್ ರೀ ಅವು.
ತಲೆ ಮ್ಯಾಗಿನ ಕೊಡು, ಸಾದಾ ಇದೀವಿ ಕೊಡು.
ಆ ಇದ್ರೊಳಗ ಇದ್ರೊಳಗ ತಲೆ ಮ್ಯಾಗಿನ್ ಇರ್ತದ್ರಿ. ಅದಕ್ಕೆ ಅಲ್ಲಿ ಕಲಿ ಸಮ ಹಾಕದ್ರಿ. ಒಟ್ಟ ನಿಮ್ ಹುಡುಗಿ ಒಟ್ಟ ಬಿಟ್ಟು ಹೋಗಲ್ರಿ. ಕೂದ್ಲ ಒಂದ್ಸಲ ಕೈಯಾಗ ಕೊಟ್ಟೋರ್ ನೀವು, ನೀವು ಕೂದ್ಲ ಒಂದ್ಸಲ ನಿಮ್ ಹುಡುಗಿ ಕೊಟ್ಟು ನೋಡ್ರಿ, ಒಟ್ಟ ಹುಡುಗಿ ಬಿಟ್ಟು ಹೋಗಲ್ರಿ ನಿಮ್ ಹುಡುಗಿ.
ಈ ತಳಗಿನ ಇದ್ರೊಳಗೆ ಹಾಕ್ಬೇಕಿಲ್ಲ.
ಅಟ್ಟು ಪವರ್ಫುಲ್ ಕೂದ್ಲ್ರಿ ಅವು.
ಬ್ಯಾಡ ಮರ, ಹೆಂಗಾದ್ರ ಬಿಟ್ಟು
ಇದಕ್ ನೀವೇ ಕಿತ್ಕೊಂಡಿದ್ರ ಕಿತ್ಕೋರಿ
ಎಲ್ಲಿ
ಕೂದ್ಲಾರಿ. ಕರಡಿ ಮೈ ಮ್ಯಾಗಿನ ಕೂದ್ಲಾರಿ.
ಏ ಸರಿ ಹೋ ಮಾರ, ಕಡದ ಗಿಡದ ಅಂತೀನಿ ಮತ್ತೆ.
ಕರಡಿ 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 ತಾಯ್ತಾರ, ಭಾಳ ಪವರ್ಫುಲ್ ರೀ. ನೀವು ಹಾಸಿಗೆ ಏನ್ರ ಹುಚ್ಚಿ ಹೋಗೋದಿದ್ರೆ ಅದು ಕಮ್ಮಿ ಆಗ್ತದ್ರಿ.
ಇದು ನೋಡಿದ್ರೆ ಮುಟ್ಟಾಕ ಮನಸ್ಸು ಬರ್ಲ ನನಗ.
ಅದ್ನ್ಯಾ ಕಟ್ ಜೂಮ್ ಮಾಡ್ತೀರಿ ಸುಮ್ಮನೆ ಮಡಿಚಿ ಕಿಸೆ ಇಟ್ಕೊಂಡ್ಬಿಡ್ರಿ ಅಣ್ಣ, ಭಾಳ ವಿಚಾರ ಮಾಡ್ಬೇಡ್ರಿ. ಭಾಳ ಪವರ್ಫುಲ್ ರೀ. ಹತ್ತು ರೂಪಾಯಿ ಕೊಡ್ರಿ.
ಪವರ್ಫುಲ್ ನೀ ಹೇಳಾಕತ್ತಿ, ಇದನ್ನ ನೋಡಾಕೆ ಮನಸ್ಸು ಬರ್ಲ ನನಗ.
ಅದ್ರ್ಯಾಗ ನೋಡ್ತೀರಿ, ನೋಡ್ಬೇಡ್ರಿ, ಮಡಿಚಿ ಇಟ್ಕೊಂಬಿಡ್ರಿ.
ಆದ್ರೂ ಸುಮ್ಮನೆ ಏ ರೊಕ್ಕದಂಗ್ ಕೊಡು,
ನನ್ನ ಹತ್ರ ಎಲ್ಲಿ ರೊಕ್ಕ?
ಮೇಕಪ್ ಮಾಡ್ಕೊಳಕಾದ್ರ ರೊಕ್ಕ ಬರ್ತಾವ ನಿನ್ ಬೇಲಿ. ಎಲ್ಲ ತಿನ್ನೋದು ನಮ್ಮದೇ, ಎಲ್ಲಾನು ನಮ್ಮದೇ.
ಹತ್ತು ರೂಪಾಯಿ ರೀ, ಹತ್ತು ರೂಪಾಯಿ ಎದಕ್ರಿ ಇದು?
ಆಕಿಂದ ಐದು ರೂಪಾಯಿ, ನಂದು ಐದು ರೂಪಾಯಿ. ಮತ್ತೆ
ಹತ್ತು ರೂಪಾಯಿ ಕೊಡ್ತೀರಿ, ಎಷ್ಟು ಕಷ್ಟ ಗೊತ್ತಲ್ರಿ ಕೂದ್ಲ ಬೆಳೆದು.
ನೀ ನೀರ್ ಹಾಕಿ ಬೆಳೆಸ್ತೇನೆ ಹೊರ ತಂತಾರೆ ಬೆಳಿತಾವಳೆ.
ಬೆಳೆದ್ರ ತಂದ್ ಆಡಿಸ್ಬೇಕಿಲ್ರಿ ನಾವೆಲ್ಲ ಇಲ್ಲಿ.
ಇರ್ಲಾಳ ಏನಾಗಲ್ಲ ನೋಡ್ಬೇಕು ಕರಡೆ ನೀವು.
ಏಟ್ ಹತ್ತು ರೂಪಾಯಿ ಆಗಲ್ರಿ, ಇನ್ನ ಹತ್ತು ರೂಪಾಯಿ ಕೊಡ್ರಿ. ಇನ್ನ ಅದಕ್ಕೆ ಹತ್ತು ಹತ್ತು ರೂಪಾಯಿ, ಇನ್ನ ಹತ್ತು ರೂಪಾಯಿ ಕೊಡ್ರಿ.
ಇಲ್ ತೋರು ಮರ, ನನ್ನ ಬೇಲಿ ಇಲ್ಲ. ಆಕಿನೂ ತಂದೆ, ಆಕಿನೂ ತಂದಿಲ್ಲ, ನಾನು ತಂದಿಲ್ಲ.
ಏ ಇಲ್ರಿ, ಹತ್ತು ರೂಪಾಯಿ ಕೊಡ್ರಿ, ಕೊಡ್ರಿ ಹತ್ತು ರೂಪಾಯಿ ಕೊಡ್ರಿ.
ಇಟ್ಕೋ, ಮತ್ತೆ ನೆಕ್ಸ್ಟ್ ಟೈಮ್ ಬಂದಾಗ ಕೊಡ್ತೇವೆ.
ಇಲ್ಲ ಇಲ್ರಿ.
ಇಲ್ಲ ನನ್ನ ಮಗಳ್ ಬಿಟ್ಟೋರಿ ಇಲ್ಲಿ.
ಓಕೆ
ನೀವು ನಿಮ್ ಮಗ ಇವನ್ ಕರ್ಕೊಂಡ್ ಹೋಗ್ರಿ, ನಾ ಯಾಕೆ ನಿಮ್ ಮಗಳ ಆಗ್ತೀನಿ?
ಕಕ್ಕಿ ಕರಡಿ ಆಡಸ್
ಏಯ್ ತೋರೋ ಮರ, ನಿನ್ ತಾಯ್ತ ತಗೋ ಬೇಡ.
ಹತ್ತು ರೂಪಾಯಿ ಕೊಡ್ರಿ ಮತ್. ಏ ಏನ್ರಿ ಅಣ್ಣ ತಾಯ್ತಾ ಹೊಳಿ ಕೊಡ್ತೀರೇನ್ರಿ?
ಮತ್ತೇನ್ ಮತ್ತೆ ಹತ್ತು ರೂಪಾಯಿ ಕೊಟ್ಟೇವಿ, ಮಾತಾಳಿ ಏನಾರು ಕೊಡೋದು ಇರ್ಲಿ ಹೇಳ, ಏನ್ ಮಾಡೋದು ಮತ್ತೆ ಇನ್ನೇನ್ ಕೊಡ್ತು?
ಈಗ ಕಿತ್ತಿದ ಕೂದ್ಲ ಹೊಳಿ ಕುಂದ್ರಸಾಕ್ ಬರ್ತಾನ್ರಿ? ಆ ಕೂದ್ಲ ಸುಟ್ರೆ ಬೂದಿ ಆಗೋದ ಏನ್ ಮಾತಾಡ್ತೀರಿ?
ಏನ್ ಸುಟ್ರು ಬೂದ್ಲೆಗಳ ಏನು
ಅಲ್ರಿ ಇದು ಏನ ಹತ್ತು ರೂಪಾಯಿ ಕೊಡ್ರಿ.
ಇರ್ಲ್ರಿ, ಅಷ್ಟ ಅದ ರೀ, ಬೇಕಾರ ವಾಪಸ್ ತಗೋರಿ ನೀವು.
ಚಿಲ್ಲರ್ಲ ನಮ್ಮ ಮನೆ
ಏ ನಿನ್ನ ದುಗ್ಗಾಣಿ ಆಯ್ತಾ, ಸುಮ್ನೆ ಕಡಿದ ಹಂಗಿಲ್ಲ.
ಹಂಗಲ್ಲಪ್ಪ, ನಮ್ದೇನ ಐನೂರು ಎರಡ್ನೂರು ರೂಪಾಯಿ ಇಸ್ಕೊಂಡಿ, ಅವ್ರದ್ದು ಹತ್ತತ್ತು ರೂಪಾಯಿ ಇಸ್ಕೊಂಡು ಹೊಂಟಿಲ್ಲ ಹಂಗ.
ನಿಮ್ದು ಬಾಳ ಪವರ್ಫುಲ್ ತಾಯ್ತಾರ್ರಿ, ಅವ್ರದ್ದೆಲ್ಲ ಕೊಟ್ಟು ನಾಲ್ಕು ಕೂದ್ಲ, ನೀವು ನಲ್ವತ್ತು ಕೂದ್ಲ ಕೊಟ್ಟಿನ್ರಿ ನಿಮ್ಗನ.
ಅದಕ್ಕ ಸುಂದಾಗ್ ಬಿದ್ದಾನ ನನ್ ಮಗ.
ಅದಕ್ಕ ಸುಂದಾಗ್ ಬಿದ್ದಾರ ಕೂದ್ಲ ಅಂತ.
ಏನ್ ಹೇಳವಲ್ಲವ ನೀ ಯಾವಾಗ ಕಟ್ಟಿ ತಾಯ್ತಾ ಹೇಳವಲ್ಲವ.
ಏನ ಹೇಳ್ತಾನ್ರಿ ಹೇಳ್ತಾನ್ರಿ ಪವರ್ ಎಲ್ಲಾ ಬಿಟ್ಟು ಹೋಗ್ಬಿಡ್ತಾರ್ರಿ, ಅಟ್ಟ ಅಂದಂಗಿಲ್ರಿ. ಆ ನಮ್ಮನೆ ಪವರ್ಫುಲ್ ಕೂದ್ಲದಾವ್ರಿ.
ಹ್ಮ್ ಅವ್ರ ನಿಮ್ಮ ಅಪ್ಪಾರನ.
ಹೆಂಗ್ ಕುಣಿತೈತ್ ನೋಡ್ಗ.
ಏನ್ರಿ ಇದು?
ಯಪ್ಪ ಬಿಳಿ ಕರಡಿ.
ಯಾಕ್ರಿ?
ಏ ನೀ ಏನ್ ಹೋ ಮಾರ ಹೆಂಗ್ ಯಾಕದಿ?
ಕಡಿತೈತ ಕಡಿತೈತ ಕಡಿತೈತ.
ಕರಡಿ ಕರಡಿ ಅವ್ರ ಅವ್ರ ಮಂದಿನ
ಏ ಇದು ಕರಡಿನೇ ಏನ್ರಿ?
ಹಾ ಇದು ಹಿಮ ಕರಡಿ, ಇದು ಕಾಡನ್ ಕರಡಿ.
ತರ್ಸ್ರಿ ಹೆಂಗ್ ಯಾಕ್ರಿ?
ಕರಡ್ರಿ ಅಣ್ಣ,
ಏ ಯಾಕೆ ಡೋಮರ್ ಮನುಷ್ಯ ಇದೀನಿ ತೆಗೀರಣ್ಣ.
ಪರಿಚಯ ಇದ್ದಂಗದ ನೀವೆಲ್ಲ.
ಏನ್ ಏ ಬಿಡಿಸ್ರಿ ಏನಿದು?
ಏಯ್ ಕರಡಿ ಅವ್ರ ಮಂದಿ ಮಕ್ಕಳ ಗುರ್ತಿಡೈತದು.
ಹಿಂಗ ಹೆಂಗ ಮಾಡದ ಇದು?
ಹಾ
ಅಯ್ಯಪ್ಪ, ಏ
ಈಯಪ್ಪ ಕರಡಿ.
ಏ ಏ ಏ ಎದಕ್ಕೋ?
ಏ ಯಾಕೆ
ಏ ಏ ಕೈದಾಳ ಮನುಷ್ಯ ಅದನ್ನ.
ಕರಡಿ ಇದು ನಮ್ದೆ.
ಓ ಇವನು ಅವನು.
ಆಡ್ಸ ಆಡ್ಸಿ ಇವ್ನ ಆಡ್ಸ.
ಏ ಇದು ಕರಡಿ ನಾವ್. ಏಯ್
ಏ ಇವ ಯಾವ ಮರ
ಏ ಹಿಮ ಕರಡಿ ಗೊತ್ತ ನೋಡ ಸುದ್ದಿ ಈಗ ಇದು ಪಕ್ಕ ನೋಡಿ ಇವ್ರ ತಮ್ಮ ನೋಡಗ, ಈಕಿನ ಬೆಳಕದ ಅವ್ನು ಬೆಳಗದಾನ
ಇದು ಹಿಮ ಹಿಮ ಕರಡಿ ರೀ. ನಮ್ ಕರಡಿ ನಿಮ್ಮನ್ ಗುರ್ತಿಡ್ದದ್ರಿ, ಗುರ್ತು ಹಿಡ್ದು ಬಿಡಲಾಗ್ಯದ್ರಿ.
ಇವ ನಮ್ ತಮ್ಮ.
ಅದಕ್ಕ ನಿಮ್ ಕರ್ಕೊಂಡ ಪಳಗಿಸ್ತೀನ್ರ, ಪಳಗಿಸಿ ಕರಡಿ ಮಾಡ್ತೀನಿ ನಿನ್ನ.
ನಾ ಮನುಷ್ಯ ನೋಡ. ಏ ಎಲ್ಲಿಗೆ ಹೋಮರ? ಏ ಸರಿ ಹೋಮರ ಕಡೆ. ಏ
ನೀನ್ ಎರಡ್ ತಿಂಗಳು ನಿಮ್ಮ ಮೈ ಮ್ಯಾಗ ಕೂತ್ ಬಂದ್ರೆ ನಿನ್ನ ಕರಡಿನೇ.
ಯಾಕ್ರಿ ನಿಮ್ ಕರಡಿದು?
ನಮ್ ಕರಡಿ ನೀನ್ ಇಷ್ಟಪಟ್ಟದ, ನಿನ್ನ ಮನಿ ಕರ್ಕೊಂಡ ಕರಡಿಗೆ ನಿಂದು ಪರ್ಸೆಂಟ್ ಮಾಡ್ತೇವಿ.
ಏ ನಾ ಮನುಷ್ಯದ ಹೋಮರ ಏ ಮಾತ್ರ ಅದ್ದಿ.
ಮನ್ಷ್ಯ ಅದೇ
ಏ ಇದ್ಯಾ ದೊಂಬ್ರ? ಏ ಏ ಓ ಏ ಹೇಳ ಹೋಮರ.
ಯಾಲೆ ಕೂದ್ಲ ಕೂದ್ಲ ಇಷ್ಟ ಆಗ್ಯದ, ಅದು ಕರಿ ಕರಡಿ, ನೀ ಬಿಳಿ ಕರಡಿ, ಕರಿ ಕರಡಿ ಬಿಳಿ ಕರಡಿ ಇಷ್ಟ ಆಗ್ಯದ.
ಏ ಕೂದ ನಾ ಕೂದ ಬಿಡು ಸುತ್ತೋಳ ಮರೆ. ನಾ ಮನುಷ್ಯ ಹೋಮರ ಸರಿ ಕಡೆ. ಏ ನೀನು ಇದು ಯಾರು ಹೋಮರ ಯಾಕಡೆ
ಮನ್ ಸಾರಿ ರೀ ಅಣ್ಣ, ಸಾರಿ ಬಿಡ. ಮನುಷ್ಯ ಅದಾನ ಸರ್. ಮನುಷ್ಯ ಮನುಷ್ಯ ಅದಾನ ಮನುಷ್ಯ ಅದಾನ ಮನುಷ್ಯ ಅದಾನ ನಮ್ಮ ಮನುಷ್ಯ ಅದಾನ.
ಬಿಚ್ಚೋ ಬರೋಡು ಬಿಚ್ಚಿದ್ರೆ.
ಬಿಸ್ತೀನಿ ತಡ್ರಿ, ಬಿಸ್ತೀನಿ ಬಿಡ್ರಿ, ಬಸ್ತೀನಿ ಬಿಡ್ರಿ. ಅದ ಕರಡಿ ನೋಡ, ನೀವು ನಮ್ ಕರಡಿಗತ್ತೆ ಅನಿಸ್ಬಿಟ್ರೆ ಹಿಂಗಾಗಿ ಹಾಕ್ಬಿಟ್ರಿ.
ಏ ಯಾಕೆ ಕರಡಿ ಹೋಮರ? ಇದು ಯಾವ ಕರಡಿ?
ಏ ಬಾರ್ ಏ ಬಾರ್ ಅಣ್ಣ. ಏ
ಏ ಕರಡಿ, ಏ ಓ ಓ ಓ ಓಲ್ ಬಾ, ಓಲ್ ಓಲ್ ಬಾ.
ಯಾ ಇದಕ್ಕ ಮದುವೆ ಗಿದ್ವಿ ಮಾಡಿಲ್ಲ ನೀವು?
ಇಲ್ರಿ,
ಅದಕ್ಕೆ ಅದ ನಮ್ಮನೆ ಇದಾಗ್ಯದ.
ಬನ್ನೇರುಘಟ್ಟ ಕಾಡ್ನ್ಯಾಗ ಹುಡ್ಕ್ಯಾಡಕತ್ತೀರಿ ಎಣ್ಣಿಗೆ ಕಳಿಸ್ತೀರಿ ಅಲ್ಲಿಂದ್ರ ಬಂತಂದ್ರ ಯಾವ ಸಿಕ್ಕರು ಓಕೆ ರೀ.
ಹಾ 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 ಕರಿದ ಬೇಕು ಬಿಳಿದ ಬೇಕ್ರಿ. ಏನೇ ಬಿಳಿದ್ ಬಂದಿತ್ತು ನೋಡೋದ ಜೋಡ ಬಿಡ್ತು.
ಅದು ಮನುಷ್ಯ ಐತ್ರಿ.
ಸ್ವಲ್ಪ ತಿಳಿತದ ನಿಮ್ಗೆ ಎಲ್ಲರಿಗೆ? ಹಾ ಹಾ ಪಾಪ ಕರಡಿಗಿ ಸರಪಳಿ ಕಟ್ಟಿ ಕುಣ್ಸಾಕತ್ತಿಲ್ಲ, ಮಾನ್ಯವತಿ ಅನ್ನೋದು ಐತಿಲ್ಲ ನಿಮಗೆ.
ಯಾಕ್ರಿ ಸರ್ ನಾವೇನ್ ಮಾಡ್ಯಾರ
ಕೊರಡಿಗೆ ಸರಪಳಿ ಕಟ್ಟಿ ಕುಣ್ಸಿದ್ರೆ ಹೆಂಗ ಹಾಕದ?
ಸರ?
ಏ ನೀ ಹೆಂಗ ಹಾಕದು?
ಮಾನ್ಯ
ಇವ್ರು ಸರ್ ಇವ್ರ ಸಣ್ಣ ಸಣ್ಣ ಒಟ್ಟು ಬಲಿ ಮಾಡೋದ್ರಿ
ನಿನಗೆ ಯಾರು ಕೊಟ್ರಿ ಇದನ್ನ? ತಿಳಿದಿಲ್ಲ ಮಕ್ಕಳ, ಹಿಂಗೆ ಮಾಡಿ ಒತ್ತು ಒಳ ಹಾಕ್ಬಿಡ್ತೀನಿ ಮನ.
ಸರ. ಹಾ, ಒತ್ತು ಹಾಕ್ರಿ, ಏನ್ ಮಾತಾಡ್ತೀರಿ ಕೂಡ?
ಸರ್ ಅದಲ್ರಿ ಸರ್, ನಾವು ಅಲ್ರಿ, ಇದು ಕರಡಿ ಅಲ್ರಿ ಸರ್.
ಮತ್ತೆ ನಮಗೆ ಕದ್ದಂಗ ಬಟ್ಟೆ ಇಡಕ್ ಬರ್ತೇನ?
ಇದು ಏನ್ ಮತ್ತೆ ಇದು ಏನ್ ಕರಡಿ ಇದು ಅನ್ನೋದು?
ಕರೆ ಏನ್ ಮತ್ತಿದು? ಹಾ
ನೋಡ್ರಿ ಅಲ್ಲಿ ಕರಡಿ ಅಲ್ರಿ ಸರ್, ಅದು ನಮ್ಮ ತಮ್ಮದನ್ರಿ ಸರ್ ಅವ.
ಹಲೋ, ಏನ್ ಸ್ವಾರ್ಥ ನಿಂದು? ಹಾ, ನೀ ಬದುಕುಸಲಾಗ ಪಾಪದ ಕರಡಿ ವೇಷ ಹಾಕಿ ದುಡ್ಸಾಕತ್ತಿಯಲ್ಲೋ, ಸ್ವಲ್ಪರ ನಾಲೆಜ ಸ್ವಲ್ಪರ ಕೊನೆ
ಸರ್ ಬದುಕಾಕ ವಿಷಯ ಆಗತ್ತೇನೆ ಸರ್ ನಾ.
ಬದುಕ ವೇಷ ಹಾಕು, ದುಡ್ಕೊಂತೀನಿ ರಗಡ್ ದಾರಿ ಅದಾವ ನಿನಗ.
ಅದೇ ದುಡುಕಿನೇ ಸರ್ ಇದು.
ಇದು ಏ ಬಾ ಮಾತಾಡ್ಬಿಡು. ನಾವು ಗನ್ನಿಗೆ ಆಯಿಲ್ ಹಾಕಿಲ್ಲ.
ಆ ಸರ್ ಆಯಿಲ್ ಹಾಕೊಂಬರ್ರಿ, ಇಲ್ಲೇ ಇರ್ತೀನಿ ಅಲ್ತನ.
ಏನ್ ಹುಚ್ಚಿನ ಮಾಡಿ ಏನ ಆಯಿಲ್ ಹಾಕೊಂಬರಕ್ಕೆ ಪಟ್ಟಣ ಹಾರ್ದಂದ್ರೆ
ಹೋಗ್ರಿ, ಯಾಕಂದ್ರ
ನಾ ಕೊಡ್ತೀನಿ ಸರ್, ಆಯಿಲ್ ಇಲ್ಲೇ ಐತೆ ಸರ್.
ಇವ್ರು ಹೇಳ್ಕೊಂಡೆ ಹಾಕೊಂಡ್ ನೋಡಿ.
ಸರ್ ಆಯಿಲ್ ಆಯಿಲ್ ರೀ, ಆಯಿಲ್ ರೀ ಇಟ್ಟಿದಾರ ನಾ.
ಆಯ್ತು ನೋಡ್ರಿ ಅವ್ನ ಬೆಲೆ.
ನಮಗೂ ಹಿಂಗ ಮೋಸ ಮಾಡಿ ಎರಡ್ನೂರು ರೂಪಾಯಿ
ಏ ಕೊಡೋ ರೊಕ್ಕ ಕೊಡೋದು
ಏನ್ರಿ ಎಟ್ ಮೋಸ
ಎಲ್ಲಿ
ಸರ್, ಒಂದು ಹತ್ತು ರೂಪಾಯಿ ಇಸ್ಕೊಂಡ್
ಮಾಡ್ತೀರಿ ಮಂದಿಗೆ, ಏನ್ ಸುದ್ದಿ?
ನನ್ನ ತಾಯಿ ತಗೋ ಕೊಡ್ರಿ, ತಾಯಿ ತಗೋಬರ್ರಿ,
ಗೊತ್ತಾಗಲ್ಲ ನಿಮ್ಗೆ, ಗೊತ್ತಾಗಲ್ಲ.
ಏ ಇಲ್ಲ ಇಲ್ಲ, ತಾಯ್ತ ಹೋದದ.
ತಾಯಿ ತಗೊಡ್ರಿ.
ರೊಕ್ಕಸ್ಕೊಡಿ ಕೊಡು, ಕೊಡು.
ರೊಕ್ಕ
ಕೊಡು ಎರಡ್ನೂರು ರೂಪಾಯಿ.
ನೀವು ಸ್ಟೇಷನ್ ಬಂದ್ಬಿಡಲ್ವಾ, ದೊಳ ಹಾಕಿರ್ತೀನಿ ಅಲ್ಲ, ಬರ್ರಿ.
ಸರ್ ಯಾಕ್ರಿ ಸರ್? ಸರ್ ಸರ್ ಮಾತಾಡ್ರಿ ಸರ್.
ನಿಮ್ ತಾಮಿದ್ರೆ ನಾ ಏನ್ ಮಾಡ ಬಾ ಸ್ಟೇಷನ್ ಗೊತ್ತಾಗಲ್ಲ.
ಸರ್ ರಿಯಲ್ ಕರಡಿ ಅಲ್ರಿ ಸರ್.
ಬಾರು ಒಳೆ
ಏ ಎರಡು ರೂಪಾಯಿ ಏ ಏ ಡಬರ ಡಬರ ತಗೋ ಕೈ ಕ್ಯಾಪ್ ತಗೋ ತಗೋ ನಿನ್ ಮಗನಿಗೆ ಕೊಡು ಹೋಗು.
ಸ್ಟೇಷನ್ ಬಾ, ಸ್ಟೇಷನ್ ಬಾ, ಸ್ಟೇಷನ್ ಬಾ, ಸ್ಟೇಷನ್ ಬಾ, ಸ್ಟೇಷನ್ ಬಾ, ಸ್ಟೇಷನ್ ಬಾ.
ಹೋತಲ್ರಿ ಇದ್ರ ಮಾರ್ಯಾಗ ಮದ್ದಲ್ಲಿ ಇದು ಎರಡ್ನೂರು ರೂಪಾಯಿ ಸಲುವಾಗಿ ಇದರ ಸಿಕ್ತಿ ಬಿಡು, ನನ್ನ ಮೊಮ್ಮಕ್ಳಿಗೆ ಆಡ್ಸಾಕ್ರ ಬರ್ತೈತಿ. ನಡ್ರಿ ಹೋಗೋಣ.
ಸರ್ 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 ಹೇಳೋದು ಕೇಳ್ರಿ ಸರ್. ಸರ್ ಹೇಳೋದು ಕೇಳ್ರಿ.
ಹೇ, ಬಿಡಬೇಡ ಸರ್ ಅವನ, ಬಿಡಬೇಡ ಸರ್ ಅವನ, ಇವ್ ನಾ ಬಿಡಂಗಿಲ್ಲ ಒಟ್ಟ.
ಯಾಕೆ ದುಡ್ದು ಎಲ್ಲ ಕೊಡ್ತೀನಿ.
ನಾ ಕರಡಿ ಅಲ್ರಿ ಸರ್, ಅದು ಕರಡಿ ಅಲ್ರಿ ಅದು.
ಏನ್ ನಾ ಏನ್ ಮಾಡೋಣ? ಕರಡಿ ವೇಷ ಯಾಕೆ ಹಾಕ್ತೀನಿ ತಮಗ?
ನಡೇ ನಡಿ.
ಸರ್ ಸರ್ ಬರಲ್ರಿ ನಾ ಸ್ಟೇಷನ್. ನಮ್ಮ ಮನ್ಯಾಗ ಯಾರು ಸ್ಟೇಷನ್ ಬಿಟ್ಟು ಇತ್ತಿಲ್ರಿ.
ಏ ನಿಮ್ಮ ಮನೆಗೆ ಯಾರು ಹತ್ಲಿಕ್ಕೆ ನಿನ್ನ ಹತ್ತಿಸ್ ನಡಿ ಹೊಡೆ.
ಹಾ, ನೀ ನಡಿ ಈಗ.
ಮಾಡ್ರಿ.
ಏ ಹಿಡ್ರಿ ಅವನ. ಆಗ ಹಾರ್ಸರ ಕೊಂಡಿಗೆ.
ಏನ್ ತಿಂತಿ? ರೈಸ್ ತಿಂತೆ? ಎಷ್ಟು ಚಲೋ ಅನ್ನೋದು ಬಿಸ್ನೆಸ್.
ಹ್ಞೂ, ಎಲ್ಲ ಹಾಳು ಮಾಡಿಟ್ರು ಬಂದು ಪೊಲೀಸರು.
ನಾವು ರೇಲ್ ಕರಡಿ ತಂದೇವ,
ಹಾಂ ಹ್ಞೂ,
ನಾ ರೇಲ್ ಕರಡಿ ತಂದೇವ. ಏನೋ ನೀ ಕರಡಿಗತ್ತೆ ಹುಟ್ಟಿ ಅಂತೇಳಿ ನಾಲ್ಕು ದುಡ್ಕೊಳಕ್ ಹೊಂಟೇವಪ್ಪ.
ನೋಡ್ಕೊಳಕ್ ಬಂದ್ವಿ, ಬಂದ್ರು ಅವ್ರು ಅಡ್ಡ.
ಹ್ಮ್
ನಿನ್ನಿಂದ ಹಾಳಾಗಿದ್ದು
ನನ್ನಿಂದ ಆಳದ ಯಾಕ?
ನನಗೆ ಹಿಂಗತ್ತ ವಿಷ ಹಾಕಿದೆ.
ಎಲ್ಲಿ ಬರ್ತಾವ ತಿನ್ನಾಕ ರೊಕ್ಕ?
ಇದ
ಎಲ್ಲಿ ಬರ್ತಾವ ರೊಕ್ಕ? ಉದುರ್ತಾವ ಮ್ಯಾಗಿಂತ್ರ.
ಇಲ್ಲ,
ನಾಲ್ಕು ದುಡಿದ್ರ ಬರ್ತಾವ.
ದುಡಿದ್ರೆ ಬರ್ತೈತಿ.
ಮಾರ್ದ ಯಾರು ತಾಯ್ತ ಮಾರ್ಯದ ಅದಕ್ಕೆ ರೊಕ್ಕ ಕೊಡೋದ್ ಮನೆ ನೋಡಿದ್ಲಿಲ್ಲ ಆಕಿ.
ಹಾಂ ಹೌದಾ,
ಹ್ಮ್ ಹೌದಾಳು.
ನೀ ಮಾಡೋದಕ್ಕೆ ಮತ್ತೆ ಹಂಗೆ ಮಾಡ್ತಾರ ಅವ್ರು ಬಂದು.
ತಿನ್ನಾಕತ್ತಲ್ಲ ಹೊಂದಿ ತಿನ್ನಂಗ ಎಲ್ಲಿದ್ ಬರ್ತದ ರೊಕ್ಕ ಇದಕ್ಕ? ದುಡಿದ್ರ ಬರ್ತದ.
ದುಡಿದ್ರೆ ಬರ್ತೈತಿ, ಉಣಿದ್ರೆ ಎಲ್ಲಿ ಬರ್ತೈತಿ?
ಹ್ಮ್ ಮತ್ತೆ ಹ್ಮ್
ಎಲ್ಲಿ ಹೋದ್ರೆ ಬಿಡುದಿಲ್ಲ ಅವ್ರನ್ನ.
ಸರ, ಇಲ್ಲ
ಅಲ್ಲ ಅವನವನ
ಅಲ್ಲ ಅಲ್ಲ ಸರ ಇಲ್ಲ
ಅಲ್ಲೊಳ್ಳೆ ಪೊಲೀಸರ ಕೈ ಏನ್ ತಪ್ಸ್ಕೊಂಡು ಹೋಗೋಟ್ಟು ದಮ್ಮ ಅಲ್ಲೇ ನಿಮಗ? ಹಾ ಏ ಟಕಳೆ,
ಅಲ್ರಿ ಸರ್, ರಿಯಲ್ ಕರಡಿ ಮಾಡಿದ್ರೆ ನಾವೇನು ಪೇ
ಏನ್ ರಿಯಲ್ ಕರಡಿ ರಿಯಲ್ ಕರಡಿ ಮಾಡೋಕ್ ಮಾಡಿ ಏನ?
ಎಲ್ಲಿ ಸರ್ ಕರಡಿ ರೀ?
ಅವನ ಯಾಕೆ ನಿನ್ ತಮ್ಮನೇ ಅವ್ನು ಹ್ಯಾಂಗ ಹ್ಯಾಂಗ ಅವ್ನ ತಲೆ ಹಾಕ್.
ಅವ್ರ ಭಯ ಇಲ್ಲ ಸರ ಅವ್ರಿಗೆ.
ಪೊಲೀಸ್ ಅದೇನು ಒಲೆ ಕಿಮ್ಮತ್ತಿಲ್ಲೇನ? ನೋಡಿ ಹಂಗೆ ತಿನ್ನಾಕತ್ತಾರ ಮಕ್ಳು.
ಹಂಗ ಅಡ್ಕೊಳ್ರಿ, ನಮ್ಗೆ ಹೊಟ್ಟೆ ನೋಯ್ತೈತಿ.
ಹೊಟ್ಟೆ ನೋಯ್ತ ನಿನ್ ತೆರೆ ಹೊಡಿತೀನಿ, ಹೊಟ್ಟೆ ನೋಯ್ತದ. ನಿನ್ ಕರಡಿ ವೇಷ ಯಾಕೆ ದುಡ್ಕೊಂಡ್ ತಿನ್ನಕ ಏನಾಗಿಲ್ಲ ನಿಮಗೆ?
ದುಡ್ಕೊಂಡ್ ತಿನ್ನಕ ಮತ್ತೆ ಹೋಗಿದ್ರು
ಏನ್ ಮಾಡ
ಏನ್
ಬಂದ್ರಿ ಅಲ್ಲ
ಏನ
ಏನ್ ದುಡ್ಕೊಂತಿತ್ತು ಒಲೆ?
ಸರ. ನಿಮ್ ತಳಗ ಬಯಕೆ ಬಿದ್ದೈತಿ ನೋಡ್ರಿ.
ನನ್ನ ಕಿಸದಾಗ ಐತೆ ಅವ್ನ ಬಾಳೆಕಾಯಿ.
ಹೌದನ್ರಿ?
ಇಲ್ಲ ಎಲ್ಲಿ ಕಳ್ಸೋನ್ ನಡಿ ನಡಿ
ಓಪ ಹೇಳ ಹೇಳ ಒಲೆ, ಹೇಳ ಹೇಳ ಒಲೆ, ಹೇಳ ಹೇಳ ಒಲೆ, ಹೇಳ.
ಮಾತಾಡಿ ಸರ್, ನಾ ಬಿಡಂಗಿಲ್ರಿ. ನಾ ನಾ ನೈತ್ ಹೊಯ್ಕೊಂಡ್ಬಿಡ್ತೀನಿ.
ನೀ ಹೊಯ್ಕೊ ಕೂತ್ ಹೊಯ್ಕೊನಿ ಬಿಡುದಿಲ್ಲ.
ನಾ ನಿಂತ್ ನಾ ನಿಂತ್ ಹೊಯ್ಕೊಂಡ್ಬಿಡ್ತೀನಿ
ಹೇಳ ಒಲೆ,
ಸರ
ಯಾಕ ಸರ್?
ಹೇಳ ಒಲೆ.
ನಾ ಏನ್ ತಪ್ಪ ಸರ್?
ಸೇರ್ಸಾರ ಅಂಗಡಿಯಾಗ ಒಂದ್ ಅರ್ಧ ಕಿಲೋ ಕಡ್ಲಿ ಇಟ್ಕೊಂಬ ಜಲ್ದಿ ಗಿರಾಕಿದು.
ಸರ ನಾ ತಪ್ಪ ಸರ.
ಹೇಳ್ತೀನಿ ಬಾರ ಒಲೆ ನಿಂಗ.
ಸರ
ಓಯ್, ಯಾರು ಕರ್ಕೊಂಡ್ರಿ ಸರ್ ಅವ್ರಿಗೆ? ನಾ ನಾಲ್ಕು ಪ್ಲೇಟ್ ಬಜ್ಜಿ ರೈಸ್ ತಿಂದಾರ ಅವ್ರು, ದನ ತಿಂದಂಗ ಬಿಲ್ ಕೊಡ್ರಿ ಅವ್ರದ್ದು.
ಪೊಲೀಸರ ಕಡೆ ಕೇಳ್ತೇನಿ, ಸ್ಟೇಷನ್ ಬಾ, ಸ್ಟೇಷನ್.
ಮತ್ ಏನ್ ಮಾಡೋರಿ ಸರ? ನಾವ್ ಹೊಟ್ಟಿ ಪಾಣಿ ದುಡ್ಕೊಂತಿದ್ದಾರಿ ನೋಡ್ರಿ. ಹೆಂಗ್ ಯಾರು ಗಿರಾಕಿ ಬರ್ತಾವ ಅವೇ ತಗೊಂಡ್ ಹೋಗ್ರಿ. ಏನ್ ಮಾಡ್ರಿ ಬಿಲ್ ಕೊಡ್ಲಾರ್ದೆ?
ನಾ ನಿಮಗ ಬಿಲ್ ಕೊಡಲ್ಲ ನಾತಿಲ್ಲ.
ಹಾ, ಮತ್ತೆ
ಸ್ಟೇಷನ್ ಬಾ, ಒದ್ದು ವಸೂಲಿ ಮಾಡಿ ಕೊಡ್ತೀನಿ. ಇಲ್ಲಿ ನನಗ ಅರ್ಜೆಂಟ್ ಸ್ವಲ್ಪ ಕೆಲಸ ಅದ.
ಮತ್ತೆ ಇಲ್ಲಿ ನೂರ ಎಂಟು ಗಿರಾಕಿ ಅದ, ಬಿಟ್ಟು ಬರೋಮ್ರಿ ನಾನು.
ಏ ಯಾರಿಗ ಕೆಲಸ ಅಂದ್ರೆ
ಏ ನಮ್ಮ ಇಷ್ಟು ನೋಡಕ್ ಬರ್ಲಲ್ಲ, ಮೂವತ್ತು ಹೊಟ್ಟಿ ಬರ್ಸೋನ್ ಕೇಸಿಂದ ಬಿಲ್ ಕೊಡೋರು ಒಳಗೆ.
ಲೇ
ಸರ್ ತಡ್ರಿ, ಎರಡು ನಿಮಿಷ ತಡ್ರಿ.
ಎರಡು ನಿಮಿಷ ತಡಿ,
ಏ ಸರ ಜಗ್ರಿ
ಸುಸ್ತಾಗತ್ತೆ ತಡ್ರಿ ಸರ್,
ನಾವು ಸುಸ್ತಾಗಿಲ್ಲನ?
ತಡ್ರಿ ಸರ್, ಎರಡು ನಿಮಿಷ ತಡ್ರಿ ಸರ್.
ಬಿಡು
ತಡ್ರಿ ನಿಮ್ಮ ಯಾ ಅಲ್ಲ ಅರ್ಧಂಬರ್ಧ ಬಿಡ್ರಿ ಸರ್.
ಮರೆ. ಏನ್ ಅರ್ಧ ನಾನು ಗೊತ್ತಿಲ್ಲ, ಅದ್ರ ನೂರು ರೂಪಾಯಿ ಇಪ್ಪತ್ತು ರೂಪಾಯಿ ಇಟ್ಕೋದ್ರಾಗ.
ದುಡಿಕ್ರಿ ಸರ್.
ಕೊಡು ಮರೆ ಒಟ್ಟು ಕೊಡು.
ಸರ್ ನೂರು ರೂಪಾಯಿ ಇಟ್ಕೋತೀವಿ ಸರ್.
ನೀವು ಒಂದು ರೂಪಾಯಿ ನಂಗೆ ಇರ್ಲಿ.
ಸರ್ ಸರ್ ಇಪ್ಪತ್ತು ರೂಪಾಯಿ ಕೊಡ್ರಿ ಸರ್. ಸರ್ ಎಲ್ಲಿ ತಗ ಸರ್ ಡ್ರಾಪ್ ಮಾಡಬೇಡಿ ಸರ್, ಎರಡು ನಿಮಿಷ ಸರ್.
ಏ ಯಾಕೆ ಎದಕ್ಕ ಯಾಕೆ ಹೋದೇನ?
ಲಾಸ್ಟ್
ಹಾಂ, ನಮ್ಮಲ್ಲಿ ಈ ಥರ ಇಳಕಲ್ ಸ್ಯಾರೀಸು, ಇಳಕಲ್ ಸ್ಯಾರೀಸಲ್ಲಿ ರೇಷ್ಮೆಯಲ್ಲಿ ಬರುತ್ತೆ, ರೇಷ್ಮೆ ಟೋಪ್ ಸೆರಗಲ್ಲಿ ಎಲ್ಲ ಟೈಪಲ್ಲಿ ಸಿಗುತ್ತೆ. ಈ ಟೈಪ್ ಪ್ಲೇನಲ್ಲೂ ಇದೆ. ಅದರಲ್ಲೇ ನಿಮ್ಮ ಕಾಟನಲ್ಲಿ, ಪ್ಯೂರ್ ಕಾಟನಲ್ಲಿ ಬೇಕಂದ್ರೂ ಪ್ಯೂರ್ ಕಾಟನಲ್ಲೂ ಸಿಗುತ್ತೆ. ಇದರಲ್ಲಿ ನಿಮ್ಗೆ ಯಾವ ಥರ ಆದ್ರೂ ನಿಮ್ಗೆ ಅವೈಲೇಬಲ್ ಇದ್ದೇ ಇರುತ್ತೆ.
ಎಲ್ಲ ರೀತಿ ಸ್ಯಾರಿ ಸಿಗ್ತಾವೆ ನಿಮ್ಗೆ.
ಎಲ್ಲ ರೀತಿ ಸ್ಯಾರಿ ಸಿಗುತ್ತೆ ನಿಮ್ಗೆ. ಹೊರಗಡೆ ಒಂದು ಲಕ್ಷ ಐವತ್ತು ಸಾವಿರ ಬಿಲ್ ಆಗುವಲ್ಲಿ ನಮ್ಮದ್ರಲ್ಲಿ ಇಪ್ಪತ್ತೈದು ಸಾವಿರದಿಂದ ಐವತ್ತು ಸಾವಿರದಲ್ಲಿ ಮುಗಿದೋಗುತ್ತೆ.
ಹ್ಞೂ
ಹೊರಗಿನಕಿನ್ನ ಮಾರ್ಕೆಟ್ಗಿನ್ನ ಅರ್ಧ ರೇಟಲ್ಲಿ ನಾವು ಕೊಡ್ತೀವಿ. ಅದನ್ನ ಅದನ್ನ ಕನ್ಫರ್ಮ್ ಮಾಡ್ಕೊಂಡು ನೀವು ಪರ್ಚೇಸ್ ಮಾಡ್ಕೊಳ್ಳಿ.
ಸಂಪರ್ಕ ಯಾವ್ದು ಈಗ ಸೀಸನ್ ಬೇರೆ ಸ್ಟಾರ್ಟ್ ಐತೆ, ಮದುವೆ ಸೀಸನ್.
ಹಾಂ,
ಮದುವೆ ಆಗೋರೆಲ್ಲರೂ ಇಲ್ಲಿ ಪರ್ಚೇಸ್ ಮಾಡಿರಿ, ಚೆನ್ನಾಗಿರ್ತದೆ. ನೀವು ಹೊರಗಡೆ ಒಂದು ಲಕ್ಷ ಬಿಲ್ ಮಾಡ್ತಾನೆ, ಇಲ್ಲ ಐವತ್ತು ಸಾವಿರ, ನಲ್ವತ್ತು ಸಾವಿರ, I half ರೇಟಿಗೆ ಇಲ್ಲಿ ಸಿಗ್ತಾರೆ ನಿಮ್ಗೆ.
ಸಿಗ್ತದೆ.
ಕಮ್ಮಿ ರೇಟಿಗೆ ಸಿಗ್ತಾವೆ, ತಗೋರಿ, ಒಳ್ಳೇದಾಗುತ್ತೆ. ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಮೊದಲಲ್ಲಿ ಹೇಳಿದಂತೆ ಎಲ್ಲ ರೀತಿ ಸ್ಯಾರಿ ಸಿಗ್ತಾವ್ರಿ ನಿಮ್ಗೆ. ಕಮ್ಮಿ ಬೆಲೆಯಲ್ಲಿ, ಕಮ್ಮಿ ರೇಟಲ್ಲಿ, ಯೋಗ್ಯ ದರದಲ್ಲಿ ಯೋಗ್ಯವಾದ ಸೀರೆಗಳು ಸಿಗ್ತಾವ್ರಿ ನಿಮ್ಗೆ. ಯಾವುದೇ ಸೀರೀಸ್ ಬೇಕಾದ್ರೆ ತಳಗೊಂದು ನಂಬರ್ ಬರುತ್ತೆ, ಈ ನಂಬರ್ಗೆ ಕಾಲ್ ಮಾಡಿರಿ, ಮೆಸೇಜ್ ಮಾಡಿರಿ, ಸೀದಾ ಹೋಮ್ ಡೆಲಿವರಿ ಕೊಡ್ತಾರೆ. ನಿಮ್ಮ ಮನೆ ಬಾಗಿಲಿಗೆ ಸೀರೀಸ್ ಬರ್ತಾವೆ. ಮತ್ತು ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿ ನೀವು ಇಲ್ಲಿ ಬಂದು ಹಾರೋಗಿರಿಲಿ ಸುತ್ತಮುತ್ತಿನ ಜನರೆಲ್ಲ ಬಂದು ನೀವು ಇಲ್ಲಿ ಸ್ಯಾರಿ ಪರ್ಚೇಸ್ ಮಾಡ್ಬೋದು ರೀ. ಎಲ್ಲರಿಗೂ ಒಳ್ಳೇದಾಗುತ್ತೆ ರೀ. ಕಮ್ಮಿ ರೇಟಿಗೆ ಸಿಗ್ತದೆ ಆದಷ್ಟು ಬಡವರಿಗೆ ಮತ್ತು ಹೆಲ್ಪ್ ಆಲೇನು ಮಾಡತ್ತಾರೆ ರೀ. ಆದಷ್ಟು ಬಡವ್ರು ಬಂದು ಇಲ್ಲಿ ಪರ್ಚೇಸ್ ಮಾಡಿರಿ, ಎಲ್ಲರಿಗೂ ಒಳ್ಳೇದಲ್ಲ ರೀ. Thank you ರೀ, thank you so much ರೀ. ನಮಸ್ಕಾರ.